gruhalakshmiಯರಿಗೆ ಗುಡ್ ನ್ಯೂಸ್, yuvanidhi application ಹಾಕಿರೋರಿಗೆ ಡಬಲ್ goodnews. ಏನಿದ್ದು Gruhalakshi ಮತ್ತು yuvanidhi ಎರಡು ಜಾಯಿಂಟ್ ಮಾಡ್ತಿದ್ದೀನಿ ಅನ್ಕೊತಿದ್ದೀರಾ? ಹಾಗಿದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಆಗ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಹೌದು, ಕರ್ನಾಟಕ ಸರ್ಕಾರದಿಂದ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ರೆ yuvanidhi ಸ್ಕೀಮ್ಗೆ ಅಪ್ಲೈ ಮಾಡಿರೋರಿಗೆ ಡಬಲ್ goodnews ಅಂತಲೇ ಹೇಳಬಹುದು. ಏನಪ್ಪ ಹೇಗೆ ಇದು ಅಂತ ನೋಡಬೇಕಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿ. yuvanidhi amount ಒಂದು ಇನ್ಸ್ಟಾಲ್ಮೆಂಟ್ ಕೂಡ ನನಗೆ ಬಂದಿಲ್ಲ ಅಂತ ಬಹಳಷ್ಟು ಜನ ಕಂಪ್ಲೇಂಟ್ ಮಾಡ್ತಿದ್ರಿ. ಕೆಲವ್ರಿಗೆ 180 ಡೇಸ್ ಕಂಪ್ಲೀಟ್ ಆಗಿದೆ, ಕೆಲವ್ರು ನನಗೆ 300 ಡೇಸ್ ಕಂಪ್ಲೀಟ್ ಆಗಿದೆ, ಇನ್ನೂ ಕೂಡ ಫಸ್ಟ್ ಇನ್ಸ್ಟಾಲ್ಮೆಂಟ್ ಅಮೌಂಟ್ ಬಂದಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾನೆ ಇದ್ರಿ. ಇದ್ರ ಜೊತೆಗೆ Gruhalakshi amount ಏನಿದೆ, ನಿಮ್ಮ ಮನೇಲಿರುವಂತಹ ನಿಮ್ಮಮ್ಮನೋ ನಿಮ್ಮ ಅಜ್ಜಿನೋ ತಂಗಿನೋ ಯಾರೇ ಆಗಲಿ Gruhalakshi amount ನಮಗೆ ಬಂದಿಲ್ಲ, 2-3 ತಿಂಗಳಾಯಿತು ಅಂತ ಅವರು ಕೂಡ ನಿಮಗೆ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ ಅಥವಾ ಕರ್ನಾಟಕ ಸರ್ಕಾರನ ಬೈಕೊಂತಾನೆ ಇರ್ತಾರೆ. ನಿಮ್ಮಿಬ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬಹುದು. ಇಬ್ಬರು ಕೂಡ ಖುಷಿ ಪಡುವಂತನೇ ಸುದ್ದಿ. ಏನಪ್ಪ ಅಂದರೆ ಗೃಹಲಕ್ಷ್ಮಿಗೆ ಮತ್ತು ಯುವನಿಧಿಗೆ ರಿಲೀಸ್ ಮಾಡೋದಕ್ಕೆ ಅಮೌಂಟು ರೆಡಿಯಾಗಿದೆ. ಇದು ಓಕೆ, ಅವ್ರಿಗೆ ಸಪ್ರೇಟು ನಮಗೆ ಸಪ್ರೇಟು, ಇದರಲ್ಲಿ ಡಬಲ್ ಗುಡ್ ನ್ಯೂಸಿಗೆ ಸಿಂಗಲ್ ಗುಡ್ ನ್ಯೂಸ್ ಅನ್ನಿಸ್ತಿದ್ಯಾ? ಹಾಗಿದ್ರೆ ವಿಡಿಯೋನ ಇನ್ನೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹೌದು, Gruhalakshi amount 2 ತಿಂಗಳಿಂದ ಏನು ಪೆಂಡಿಂಗ್ ಇತ್ತು, ಕೆಲವ್ರಿಗೆ 3 ತಿಂಗಳು, ಮೇ ತಿಂಗಳು, ಜೂನ್ ತಿಂಗಳು, ಜುಲೈ ತಿಂಗಳದು ಬಹಳಷ್ಟು ಜನಕ್ಕೆ ಅಮೌಂಟ್ ಬಂದೇ ಇಲ್ಲ. ಬಹಳಷ್ಟಕ್ಕೆ ಅಲ್ಲ, ಯಾರಿಗೂ ಕೂಡ ಬಂದೇ ಇಲ್ಲ. ಮೇ ತಿಂಗಳದ್ದು ಮಾತ್ರ ಸ್ವಲ್ಪ ಜನಕ್ಕೆ ಬಂದು ಸ್ವಲ್ಪ ಜನಕ್ಕೆ ನಿಂತು ಹೋಗಿತ್ತು. ಆದರೆ ಈಗ ನಮ್ಮ ಕರ್ನಾಟಕದ ಮಹಿಳಾ ಮತ್ತು ಮಕ್ಕಳ ಸಚಿವೆಯಾದಂತಹ lakshmi hebbalkar ಮೇಡಮ್ ಅವರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ, ಯಾರ್ಯಾರು Gruhalakshi ಅಮೌಂಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ರು ಅಂತಹ ಮಹಿಳೆಯರಿಗೆ ಇನ್ನೆರಡು ದಿನಗಳಲ್ಲಿ, ಕೇವಲ ಇನ್ನೆರಡು ದಿನಗಳಲ್ಲಿ Gruhalakshi amount ಏನು ಬರಬೇಕು ಎಲ್ಲನೂ ಕೂಡ ಕ್ಲಿಯರ್ ಮಾಡ್ತೀವಿ ಅಂತ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇದಕ್ಕೆ ಅಮೌಂಟು ಪ್ರಾಬ್ಲಮ್ ಇತ್ತು, ಶಾರ್ಟೇಜ್ ಆಗಿದೆ ಅನ್ನೋ ಇನ್ಫಾರ್ಮೇಷನ್ ಕೂಡ ನಿಮಗೆಲ್ರಿಗೂ ಗೊತ್ತೇ ಇತ್ತು. ಅದಕ್ಕೋಸ್ಕರ ಅವರು ನಮ್ಮ ದಲಿತ ಕ್ಯಾಟಗರಿಯವರಿಗೆ ಸಂಬಂಧಪಟ್ಟಿದ್ದಂತಹ SC ST ಅವರಿಗೆ ಮತ್ತು ಅವರ ಉಪಜಾತಿಗಳ ಅಭಿವೃದ್ಧಿಗೆ ಇಟ್ಟಿದ್ದಂತಹ ಹಣದಲ್ಲಿ 75 ಕೋಟಿಯಷ್ಟು ಹಣವನ್ನು yuvanidhi ಸ್ಕೀಮ್ಗೋಸ್ಕರ, yuvanidhi ಅಪ್ಲಿಕೇಶನ್ ಹಾಕಿರೋಂಥವರಿಗೆ ಹಣ ಕೊಡಬೇಕು ಅಂತ 75 ಕೋಟಿನ ನಮ್ಮ ಸಿದ್ದರಾಮಯ್ಯ ಅವರು ಬಳಸ್ಕೊತಿದ್ದಾರೆ ಅನ್ನೋ ಇನ್ಫಾರ್ಮೇಷನ್ ಸಿಕ್ಕಿದೆ. ಇದ್ರ ಜೊತೆಗೆ ಯಾವುದಿದು Gruhalakshi ಇದೆಯಲ್ವ, ಗೃಹಲಕ್ಷ್ಮಿಗೆ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹಣ ಹಾಕಬೇಕು ಅಂತ ಅದರಿಂದ 14,000 ಕೋಟಿ ಹಣನ ಪಡ್ಕೊಂಡಿದ್ದಾರೆ. ಅದರಲ್ಲಿ 7,000 ಸಮಥಿಂಗ್ ಕೋಟಿ ಗೃಹಲಕ್ಷ್ಮಿಗೆ ಹೋಗುತ್ತೆ, 75 ಕೋಟಿ ನಮ್ಮ ಯುವನಿಧಿಗೆ ಅಮೌಂಟು ಬರುತ್ತೆ ಅಂತ ತಿಳಿಸಿದ್ದಾರೆ. ಈಗಾಗಲೇ ಹೇಳಿರೋ ಪ್ರಕಾರ ಇನ್ನೆರಡೇ ಎರಡು ದಿನಗಳಲ್ಲಿ Gruhalakshi amount ಬರುತ್ತೆ. ಯುವನಿಧಿಗೆ ಅಮೌಂಟ್ ತೊಗೊಂಡಿರೋದ್ರಿಂದ, ಅದರಲ್ಲೇ ಬಳಸ್ಕೊತಾ ಇರೋದ್ರಿಂದ, ಅಂದರೆ SC ST ಕ್ಯಾಟಗರಿಯವ್ರಿಗೆ ಮೀಸಲಿಟ್ಟಿದ್ದಂಥ ಹಣ ಯುವನಿಧಿಗೂ ಬಳಸ್ಕೊತಾ ಇರೋದ್ರಿಂದ ಆದಷ್ಟು ಬೇಗ ನಿಮಗೂ ಕೂಡ ಹಣ ಬರುತ್ತೆ. ಹೇಗೆ ಅಂದರೆ ಇವತ್ತು ನಮ್ಮ ಸಚಿವೆಯಾದಂತಹ lakshmi hebbalkar ಮೇಡಮ್ ಅವರು ಸ್ವತಃ ತಿಳಿಸಿದ್ದಾರೆ, ಇನ್ನೆರಡು ದಿನಗಳಲ್ಲಿ Gruhalakshi amount ನಾವು ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ತೀವಿ ಅಂತ. ಹೀಗಾಗಿ Gruhalakshi ಬಂದಮೇಲೆ ಯುವನಿಧಿನೂ ಕೂಡ ಅದ್ರ ಜೊತೆ ಬರುತ್ತೆ ಅನ್ನೋ ಮಾಹಿತಿ ಸಿಕ್ಕಿದೆ. ಸ್ವಲ್ಪ ದಿನಗಳಲ್ಲೇ ಇಲ್ಲಿವರೆಗೂ ಒಂದು ಇನ್ಸ್ಟಾಲ್ಮೆಂಟ್ ಕೂಡ ಬಂದಿಲ್ಲ ಅಂತ ಕಾಯ್ತಿದ್ದರು. ಜೊತೆಗೆ 180 ಡೇಸ್ ಕಂಪ್ಲೀಟ್ ಆಗಿದ್ರು ಬಂದಿಲ್ಲ, ಅದ್ರ ಜೊತೆಗೆ ನಂದು 300 ಡೇಸ್ ಆಗಿದೆ ಆದರೂ ಕೂಡ ಬಂದಿಲ್ಲ ಅಂತ ಭಾಳಷ್ಟು ಜನ ನನಗೆ ಹೇಳ್ತಾ ಇದ್ರಿ ಅಲ್ವಾ. ನಿಮ್ಗೆಲ್ರಿಗೂ ಇದು ಸಿಹಿ ಸುದ್ದಿನೇ. Gruhalakshi ಇನ್ನೆರಡು ಮೂರು ದಿನಗಳಲ್ಲಿ ನಿಮಗೆ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಎಲ್ರಿಗೂ ಒಟ್ಟಿಗೆ ಒಂದೇ ಟೈಮಲ್ಲಿ ಕ್ರೆಡಿಟ್ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಹುದು. ಒಂದು ವಾರದಲ್ಲಿ ಎಲ್ಲ ಕೂಡ ಅಮೌಂಟು ಕ್ಲಿಯರ್ ಆಗುತ್ತೆ. ಅದ್ರ ಜೊತೆ yuvanidhi ಕೂಡ ಅಮೌಂಟು ಕ್ಲಿಯರ್ ಆಗುತ್ತೆ. ಓಕೆ, ಅದು ಸಪ್ರೇಟ್ ಅಮೌಂಟ್ ಬರುತ್ತೆ, ಇದು ಸಪ್ರೇಟ್ ಅಮೌಂಟ್ ಬರುತ್ತೆ. ಇದರಲ್ಲಿ ಗುಡ್ ನ್ಯೂಸ್ ಏನು ಅಂತ ಕೇಳ್ತಿದ್ರಿ ಅಲ್ವಾ, ಇದರಲ್ಲಿ ಗುಡ್ ನ್ಯೂಸ್ ಏನಪ್ಪ, ನೀವು yuvanidhi ಅಪ್ಲಿಕೇಶನ್ ಹಾಕಿ yuvanidhi ಅಂತೂ ಪಡ್ಕೊತಾ ಇದ್ದೀರಲ್ವಾ, ಹಾಗಿದ್ರೆ ನಿಮ್ಮ ಮನೆಯಲ್ಲಿ ಯಾರಾದರೂ Gruhalakshmi amount ಪಡ್ಕೊಳ್ಳೋರು ಇದ್ದೇ ಇರ್ತಾರೆ ತಾನೇ. ಒಂದು ಪಕ್ಷ ಒಂದು ಮನೆಯಲ್ಲಿ yuvanidhi amount ಪಡಿದೇ ಇದ್ದವರು ಇರಬಹುದು, ಬಟ್ Gruhalakshi ಅಂತೂ ಎಲ್ಲರ ಖಾತೆಗೂ ಕೂಡ ಬರ್ತಾ ಇದೆ. ಒಂದು ಬಾರಿ ನೀವು ಅಬ್ಸರ್ವ್ ಮಾಡಿ, Gruhalakshi ಬಂದಿದ್ದ ತಿಂಗಳಲ್ಲಿ yuvanidhi amount ಬರೋದಿಲ್ಲ, yuvanidhi amount ಬಂದಿದ್ದ ತಿಂಗಳಲ್ಲಿ Gruhalakshi ಬರೋದಿಲ್ಲ. ಎರಡೂ ಕೂಡ ಸ್ವಲ್ಪ ಗ್ಯಾಪ್ ಗ್ಯಾಪ್ ತಗೊಳುತ್ತೆ. ಆದರೆ ಈ ಮಂತು ಎರಡೂ ಕೂಡ ಒಟ್ಟಿಗೆ ಬರೋ ಚಾನ್ಸಸ್ ಜಾಸ್ತಿನೇ ಇದೆ. Gruhalakshmi amount ಇನ್ನು 2-3 ದಿನದಲ್ಲಿ ಕ್ಲಿಯರ್ ಮಾಡಿಬಿಡ್ತೀವಿ, DBT ಪುಸ್ಟ್ ಆಗಿದೆ, ಆದಷ್ಟು ಬೇಗ ಬರುತ್ತೆ ಅಂತ ಸ್ವತಃ lakshmi hebbalkar ಮೇಡಮ್ ಅವರೇ ತಿಳಿಸಿದ್ದಾರೆ. ಇನ್ನು yuvanidhi amount ಕೂಡ ಇನ್ನೊಂದು ವಾರದಲ್ಲಿ ಕ್ಲಿಯರ್ ಆಗಬಹುದು ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಹಾಗಾಗಿ ಇದು ಗುಡ್ ನ್ಯೂಸ್ ಆಗುತ್ತೆ ತಾನೇ. ಒಂದೇ ಮನೆಯಲ್ಲಿ ನಿಮಗೆ ಗೃಹಲಕ್ಷ್ಮಿನೂ ಬರುತ್ತೆ, ಯುವನಿಧಿನೂ ಒಟ್ಟೊಟ್ಟಿಗೆ ಬರುತ್ತೆ. ಇದು ಗುಡ್ ಇನ್ಫಾರ್ಮೇಷನ್ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Thank you friend.